Audio Jungle. Audio Jungle.
ರೈತ ಸಂಘದ ರಾಜ್ಯಾಧ್ಯಕ್ಷ ಮೇಟಿಯವರ ಅಣತಿಯಂತೆ ರೈತ ಸಂಘಟನೆ ಬಲಿಷ್ಠಗೊಳಿಸಲಾಗುವುದು: ಜಿಲ್ಲಾಧ್ಯಕ್ಷ ಮುದಿಯಪ್ಪ ನಾಯಕ್. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷ ವಾಸುದೇವ ಮೇಟಿಯವರ ಅಣತಿಯಂತೆ ಕೊಪ್ಪಳ ಜಿಲ್ಲೆಯಲ್ಲಿ ರೈತರ ಸಂಕಷ್ಟಗಳಿಗೆ ಸ್ಪಂದಿಸುವ ಮೂಲಕ ನಮ್ಮ ಸಂಘಟನೆಯನ್ನು ಬಲಿಷ್ಠಗೊಳಿಸಲಾಗುವುದು ಅಂತ ಕೊಪ್ಪಳ ಜಿಲ್ಲಾ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾಧ್ಯಕ್ಷ ಮುದಿಯಪ್ಪ ನಾಯಕ್ ಅವರು ಹೇಳಿದರು. ಅವರು ಶನಿವಾರ ಕುಕ್ನೂರು ನಿರೀಕ್ಷಣಾ ಮಂದಿರದಲ್ಲಿ ನೂತನ ಪದಾಧಿಕಾರಿಗಳ ನೇಮಕ ಕಾರ್ಯಕ್ರಮದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿ, ನಮ್ಮ ರೈತ ಸಂಘಟನೆಯನ್ನ ಜಿಲ್ಲೆಯಾದ್ಯಂತ ಸಂಘಟಿಸ್ತಾ ಇದ್ದು, ಹಂತ ಹಂತವಾಗಿ ವಿವಿಧ ತಾಲೂಕು ಹಾಗೂ ಹೋಬಳಿಗಳಲ್ಲಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಅವರಿಗೆ ರೈತಪರ ಗುರುತರ ಜವಾಬ್ದಾರಿಗಳನ್ನು ನೀಡುವ ಜೊತೆಗೆ ಸಂಘಟನೆಯನ್ನು ಬಲಿಷ್ಠಗೊಳಿಸಲಾಗುವುದು ಅಂತ ತಿಳಿಸಿದರು. ನಂತರದಲ್ಲಿ ರೈತ ಸಂಘದ ರಾಜ್ಯ ಸದಸ್ಯ ಶರಣಪ್ಪ ಸೋಮಗಾರ್ ಅವರು ಮಾತನಾಡಿ, ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಡಿಸೆಂಬರ್ 9ರಂದು ಸುವರ್ಣಸೌಧದಲ್ಲಿ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ಹಮ್ಮಿಕೊಂಡ ಸಂದರ್ಭದಲ್ಲಿ ಪ್ರತಿಭಟನಾ ಸ್ಥಳಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ಅವರು ಆಗಮಿಸಿ ನಮ್ಮ ಮನವಿಯನ್ನು ಸ್ವೀಕರಿಸಿ ಮಾತನಾಡಿದರು. ಸಿಎಂ ಅವರ ಗಮನಕ್ಕೆ ತರುವ ಮೂಲಕ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲಾಗುವುದು ಅಂತ ಹೇಳಿದ್ದಾರೆ. ಅದರಂತೆ ಬೇಡಿಕೆಗಳನ್ನು ಶೀಘ್ರದಲ್ಲಿ ಈಡೇರಿಸಬೇಕು, ಇಲ್ಲದೇ ಇದ್ರೆ ಮುಂದಿನ ದಿನಗಳಲ್ಲಿ ವಿಧಾನಸೌಧದ ಮುಂದೆ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಸಿದರು. ನಂತರದಲ್ಲಿ ಕುಕ್ನೂರು ತಾಲೂಕು ಅಧ್ಯಕ್ಷ ಪರಶುರಾಮ್ ಪೂಜಾರ್ ಅವರು ಕೂಡ ಮಾತನಾಡಿದರು. ಈ ವೇಳೆ ಕೊಪ್ಪಳ ಜಿಲ್ಲಾ ಸಲಹೆಗಾರರನ್ನಾಗಿ ಸುಭಾಷ್ ನವಲಗುಂದ, ಯಲಬುರ್ಗಾ ತಾಲೂಕು ಅಧ್ಯಕ್ಷರನ್ನಾಗಿ ಶರಣಬಸಪ್ಪ ದಾನಕೈ, ಯಲಬುರ್ಗಾ ತಾಲೂಕು ಮಹಿಳಾ ಅಧ್ಯಕ್ಷರನ್ನಾಗಿ ರೇಣುಕಾ ಮೇಟಿ ಹಾಗೂ ಸದಸ್ಯರನ್ನಾಗಿ ಮಲ್ಲಿಕಾರ್ಜುನ ಕೊಡಗಾನೂರ್ ಮಠ್, ಸದಸ್ಯರನ್ನಾಗಿ ಜುಬೈದ ನವಲಗುಂದ, ಶಾರದಾ ಕೊಣ್ಣೂರವರನ್ನು ನೇಮಕ ಮಾಡಲಾಯಿತು. ಸಂದರ್ಭದಲ್ಲಿ ನೂತನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಕೊಪ್ಪಳ ಜಿಲ್ಲಾಧ್ಯಕ್ಷೆ ಹುಲಿಗೆಮ್ಮ ನಾಯಕ್ ಹಾಗೂ ಕುಕ್ನೂರು ತಾಲೂಕು ಅಧ್ಯಕ್ಷೆ ನೀಲಮ್ಮ ನಿಂಗಾಪುರ್ ಅವರು ಹಸಿರು ಶಾಲು ಹಾಕುವ ಮೂಲಕ ಆದೇಶ ಪ್ರತಿಯನ್ನು ನೀಡಿದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಶರಣಬಸಪ್ಪ ದಾನಕೈಯವರನ್ನು ಯಲಬುರ್ಗಾ ತಾಲೂಕಿನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ. ಮಲ್ಲಿಕಾರ್ಜುನ ತಾಲೂಕಿಗೆ ಸದಸ್ಯರನ್ನಾಗಿ ನೇಮಕ ಮಾಡಲಾಗಿದೆ.
ಹಾಗೂ ಹಸಿರು ಸೇನಾ ವಾಸುದೇವ್ ಮೇಟಿ ಸರ್ ಬಣದಿಂದ ನಾವು ಜಿಲ್ಲಾಧ್ಯಕ್ಷರು ಹುಲಿಗೆಮ್ಮ ನಾಯಕ್ ಮಹಿಳೆಯರು ಯಲಬುರ್ಗಾ ತಾಲೂಕು ಅಧ್ಯಕ್ಷರನ್ನಾಗಿ ರೇಣುಕಮ್ಮ ಮೇಟಿ ಅವರನ್ನು ಆಯ್ಕೆ ಮಾಡಲಾಗಿದೆ ಸರ್.
ಅಧ್ಯಕ್ಷ.
ಕುಕ್ನೂರು ತಾಲೂಕಿನ ಜುಬೇದಾರ್ ಮೇಡಮ್ನನ್ನು ನವಲಗುಂದ, ಜುಬೇದಾರ್ ಮೇಡಮ್ ನವಲಗುಂದ ಅವರನ್ನು ಹಸಿರು ಸೇನಾ ವಾಸುದೇವ ಮೇಟಿ ಸರ್ಜಿ ಅವರು ಬಣದಿಂದ ಕುಕನೂರು ಸದಸ್ಯರಾಗಿ ಆಯ್ಕೆ ಮಾಡಲಾಗಿದೆ. ಕುಕನೂರು ತಾಲೂಕು ಸದಸ್ಯರನ್ನು ನೇಮಕ ಮಾಡಲಾಗಿದೆ.
ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ಮಾನ್ಯ ದಿನೇಶ್ ಗುಂಡೂರಾವ್ ಸಚಿವರು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿದರು. ಮನವಿಯನ್ನು ಸ್ವೀಕಾರ ಮಾಡೋದ್ರ ಜೊತೆಗೆ ಎಲ್ಲ ಭರವಸೆಗಳನ್ನು, ರೈತರ ಬೇಡಿಕೆಗಳನ್ನು ಈಡೇರಿಸಬೇಕು. ಒಂದು ವೇಳೆ ಕೇವಲ ಮನವಿಯನ್ನು ಸ್ವೀಕಾರ ಮಾಡಿ ಈ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ರೈತರುಗಳನ್ನು ಸೇರಿ ಅಧಿವೇಶನದ ನಡೀತಕ್ಕಂಥ ಅಧಿವೇಶನಕ್ಕೆ ನಾವು ಮುತ್ತಿಗೆ ಹಾಕ್ತೀವಿ ಅಂತೇಳಿ ಈ ಸಂದರ್ಭ. ಕೇವಲ ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸುವೆ ಅಂತೇಳಿ ಮನವಿ ಪತ್ರವನ್ನು ಸ್ವೀಕರಿಸೋದಷ್ಟೇ ಅಲ್ಲ, ಒಂದು ವೇಳೆ ನಮ್ಮ ಬೇಡಿಕೆಗಳನ್ನು ಈಡೇರಿಸದೇ ಹೋದರೆ ಈ ಸರ್ಕಾರದ ವಿರುದ್ಧವಾಗಿ ನಾವು ಮುಂದಿನ ದಿನಗಳಲ್ಲಿ ಬೃಹತ್ ಪ್ರತಿಭಟನೆ ಮಾಡೋದ್ರ ಮುಖಾಂತರ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋದ್ರಲ್ಲಿ ಸಂದೇಹವಿಲ್ಲ ಅಂತೇಳಿ ಈ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕೊಪ್ಪಳ ಜಿಲ್ಲೆಯಲ್ಲಿ ನಾವು ಎಲ್ಲ ಬೆಳೆಗಳನ್ನು ನಾವು ಬೆಳಿತೀವಿ. ಹಾಗಾಗಿ ಸರ್ಕಾರ ಕೇವಲ ಏನು ಮಾಡೈತಪ್ಪ ಅಂತಂದ್ರೆ ತೊಗರಿಗೆ ಬೆಂಬಲ ಬೆಲೆಯನ್ನು ಕೊಟ್ಟೈತೆ, ಆಮೇಲೆ ಹೆಸರಿಗೆ ಬೆಂಬಲ ಬೆಲೆಯನ್ನು ಕೊಟ್ಟೈತೆ, ಭತ್ತಕ್ಕೆ ಬೆಂಬಲ ಬೆಲೆಯನ್ನು ಕೊಟ್ಟೈತೆ. ಇಲ್ಲಿ ನಮ್ಮಲ್ಲಿ ಸಾಮಾನ್ಯ ಜನರನ್ನೇ ಅತಿ ಹೆಚ್ಚು ಸಣ್ಣ ರೈತರನ್ನೇ ಇರೋದ್ರಿಂದ ಸರ್ಕಾರ ಕೂಡ ಎಲ್ಲ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಬೇಕಂತೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಕೊಪ್ಪಳ ಜಿಲ್ಲೆಯಿಂದ ಒತ್ತಾಯವನ್ನು ಮಾಡ್ತೀವಿ. ಅದರ ಜೊತೆಗೆ ತರಕಾರಿಗೆ ಕೂಡ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಯಾಕಂದ್ರೆ ಟಮಾಟಿಯನ್ನು ಬೆಳಿತೀವಿ ನಾವು. ಕೆಲವು ರೈತರು ಏನು ಮಾಡಕತ್ತಾರ, ಅದನ್ನು ತಂದು ರೋಡಿಗೆ ಸುರ ಪರಿಸ್ಥಿತಿ ನಿರ್ಮಾಣ ಆಗೈತೆ. ಅದ್ರ ಜೊತೆಗೆ ಮೆಂತ್ಯ ಪಲ್ಯ ಇರ್ಬೋದು, ಬೇರೆ ಬೇರೆ ತರಕಾರಿಗಳನ್ನು ನಾವು ತಪ್ಪಲು ಸಹ ಬೆಳೆಗಳನ್ನು ಕೂಡ ನಾವು ಬೆಳಿತೀವಿ. ಅವಕ್ಕೂ ಕೂಡ ಒಂದು ಬೆಂಬಲ ಬೆಲೆಯನ್ನು ಕೊಟ್ಟನಪ್ಪ ಅಂದ್ರೆ ರೈತರಿಗೆ ಬಹಳ ಅನುಕೂಲ ಆಗುತ್ತೆ. ಕೇವಲ ವಾಣಿಜ್ಯ ಬೆಳೆಗಳಿಗೆ ಮಾತ್ರ, ದಿನನಿತ್ಯ ಉಪಯೋಗಿಸ್ತಕ್ಕಂಥ ಬೆಳೆಗಳಿಗೂ ಕೂಡ ಬೆಂಬಲ ಬೆಲೆಯನ್ನು ಕೊಡ್ಬೇಕಂತೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕೊಪ್ಪಳ ಜಿಲ್ಲಾಧ್ಯಕ್ಷನಾಗಿ ರೈತ ನ್ಯಾಯ ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಹಂಗಾಗಿ ಈಗ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನಮ್ಮ ರೈತರ ಸಂಘ ಸ್ವಲ್ಪ
ಇನ್ನೂ ಹೆಚ್ಚು ಬಳಸ್ತಾರೆ
ಅಂತ.
ವ್ಯವಸ್ಥೆ ಇಲ್ಲ. ರೈತ ಸಂಘನ ಬೆಳೆಸುವಂಥ ವ್ಯವಸ್ಥೆ ಮಾಡ್ತೀವಿ. ಈಗ ನಮ್ಮ ವಾಸುದೇವ ಮೇಟಿ ಬಣವ್ರದ್ದು ಸಂಘ, ರೈತ ಸಂಘ ಈಗ ರಾಜ್ಯಾದ್ಯಂತ ಹಂತ ಹಂತವಾಗಿ ಬೆಳೆಯಕತ್ತೈತಿ.
ಅಂತ
ಈಗ ಸ್ವಲ್ಪ ಕೊಪ್ಪಳ ಜಿಲ್ಲೆಯಲ್ಲಿ ಬಲಿಷ್ಠಗೊಳಿಸ್ತೀವಿ ರೈತ ಸಂಘನ ಅಂತೇಳಿ.
ಬಲಿಷ್ಠಗೊಳಿಸ್ತಾರೆ
ಮುಂದಿನ ದಿನಮಾನಗಳಲ್ಲಿ ನಮ್ಮ ಕೊಪ್ಪಳ ಜಿಲ್ಲಾದ ಎಲ್ಲ ರೈತರ ಪರವಾಗಿ ಬೆನ್ನೆಲುಬಾಗಿ ನಾವು ನಿಂದಿರ್ತೀವಿ ಅಂತ.
ಎಲ್ಲ ಬೆನ್ನೆಲುಬು. ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಾಸುದೇವ ಮೇಟಿ ಬಣದಿಂದ ಇವತ್ತು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನಲ್ಲಿ ಮಹಿಳಾ ತಾಲೂಕು ಅಧ್ಯಕ್ಷರನ್ನಾಗಿ ಮೊನ್ನೆ ನಾವು ಈಗಾಗಲೇ ನೀಲಮ್ಮ ಮಂಗಳೂರು ಅವರನ್ನು ಆಯ್ಕೆ ಮಾಡಿದ್ವಿ. ಈ ಒಂದು ಮಹಿಳಾ ಘಟಕದ ಆಯ್ಕೆಯ ಪ್ರಕ್ರಿಯೆಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮುದಿಯಪ್ಪ ಮಲ್ಲಿಗೌಡ ಅವರು ಕೂಡ ಆಗಮಿಸ್ಯಾರ. ಅವರಿಗೆ ಕೂಡ ಕುಕನೂರು ತಾಲೂಕಿನ ಪರವಾಗಿ, ಎಲ್ಲ ರೈತರ ಪರವಾಗಿ ಸ್ವಾಗತವನ್ನು ಕೋರ್ತೀನಿ. ಅದರ ಜೊತೆಗೆ ಮಹಿಳಾ ಘಟಕದ ಅಧ್ಯಕ್ಷರ, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನುಗ್ಯಮ್ಮ ನಾಯಕ್ ಕನಕಿರಿ ಅವರನ್ನು ಕೂಡ ಈ ಒಂದು ವೇದಿಕೆಗೆ ಸ್ವಾಗತವನ್ನು ಕೋರ್ತೀನಿ. ಅದೇ ರೀತಿಯಾಗಿ ಈ ಭಾಗದ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಪರಶುರಾಮ್ ಪೂಜಾರ್ ಅವರನ್ನು ಕೂಡ ಈ ಒಂದು ವೇದಿಕೆಗೆ ಸ್ವಾಗತವನ್ನು ಕೋರ್ತೇನೆ. ಅದರ ಜೊತೆಗೆ ನಮ್ಮ ರೈತ ಭಾಗದ ಎಲ್ಲ ಮಹಿಳಾ ಮುಖಂಡರು ಮತ್ತು ಹಿರಿಯರು ಕೂಡ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥವ್ರಿಗೆಲ್ಲರಿಗೆ ಈ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಭಾಗದಿಂದ ಆಗಮಿಸಿರ್ತಕ್ಕಂಥ ಎಲ್ಲರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಮೊನ್ನೆ ಜುಲೈ 9ನೇ ತಾರೀಕು ನಾವು ಚಳಿಗಾಲ ಅಧಿವೇಶನದಲ್ಲಿ, ಬೆಳಗಾವಿ ಚಳಿಗಾಲ ಅಧಿವೇಶನದಲ್ಲಿ ನಾವು ಎಲ್ಲ ರೈತರು ಸೇರಿ ರಾಜ್ಯಾಧ್ಯಕ್ಷರದೊಂದಿಗೆ ಎಲ್ಲ ಜಿಲ್ಲೆಯ ರೈತರು ಕೂಡ ಆ ಒಂದು ಜಿಲ್ಲೆಯಿಂದ ವಿವಿಧ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಆಗಮಿಸಿದರು. ನಮ್ಮ ರೈತರ ಬೇಡಿಕೆಗಳನ್ನು ಈಡೇರಿಸಬೇಕಂತೇಳಿ ನಾವು ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಕೊಡಕ್ಕೆ ಹೋದತ್ನಾಗ ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಅವರ ಪರವಾಗಿ ದಿನೇಶ್ ಗುಂಡೂರಾವ್ ಅವರು ನಮ್ಮಲ್ಲಿ ಆಗಮಿಸಿ, ನಿಮ್ಮ ರೈತರ ಬೇಡಿಕೆಗಳನ್ನು ನಾವು ನಿಜವಾಗ್ಲೂ ಈಡೇರಿಸ್ತೀವಿ, ರೈತರ ಸಮಸ್ಯೆಗಳಿಗೆ ನಮ್ಮ ಸರ್ಕಾರ ಸ್ಪಂದಿಸ್ತಂತ ಹೇಳಿ ಮಾತುಗಳನ್ನು ಹೇಳಿ, ನಿಮ್ಮ ಬೇಡಿಕೆಗೆ ನಾವು ಸದಾ ಬದ್ಧರಾಗಿರ್ತೀವಿ ಅಂತೇಳಿ ದಿನೇಶ್ ಗುಂಡೂರಾವ್ ನಮ್ಮ ಟೆಂಟ್ನಲ್ಲಿ ಬಂದು ನಮ್ಮ ರಾಜ್ಯಾಧ್ಯಕ್ಷರ ಜೊತೆಗೆ ಸೇರಿ ಅವರ ಎಲ್ಲ ವಿಷಯಗಳನ್ನು ಚರ್ಚಿಸಿ ನಾವು ಮನವಿಯನ್ನು ಕೊಟ್ಟಾಗ ಅದನ್ನು ಸ್ವೀಕರಿಸಿ, ನೀವು ಇದನ್ನು ನಾನು ಮುಖ್ಯಮಂತ್ರಿಯವರಿಗೆ ತಲುಪಿಸಿ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಪರಿಹಾರ ಕೊಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತೀವಿ ಅಂತೇಳಿ ದಿನೇಶ್ ಗುಂಡೂರಾವ್ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ತೆಗೆದುಕೊಂಡು ಹೋಗಿ ಚಳಿಗಾಲ ಅಧಿವೇಶನದೊಳಗೆ ನಾವು ಎಲ್ಲ ರಾಜ್ಯದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಎಲ್ಲ ರೈತರುಗಳ ಸೇರಿ ನಾವೊಂದು ಮನವಿಯನ್ನು ಕೊಟ್ಟಿವಿ. ಅದಕ್ಕೆ ಸರ್ಕಾರ ಸ್ಪಂದಿಸಿ ನಮ್ಮ ವಿಷಯಗಳಿಗೆ ಸ್ಪಂದಿಸ್ತೀವಿ ಅಂತ ಹೇಳ್ಯಾರ. ಅದಕ್ಕೆ ನಾನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಸರ್ಕಾರಕ್ಕೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.